ಸೀಸನು ಮಾವಿನಕಾಯಿ ಮಾವಿನ ಹಣ್ಣು ಸೀಸನ್ನು. ಸೊ ಮನೆಯಲ್ಲಿ ಮಾವಿನ ಹಣ್ಣು ಸಿಕರ್ಣಿ ಯಾವ ರೀತಿ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿರಿ ಫ್ರೆಂಡ್ಸ್. ಸೊ ತುಂಬ ಸಖತ್ತಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಚಪಾತಿ ಹೋಳಿಗೆ ಜೊತೆ ತುಂಬ ಸೂಪರಾಗಿರೋ ಕಾಂಬಿನೇಷನ್ ನೋಡಿರಿ. ಸೊ ಬನ್ನಿರಿ, let's start. Hi hello ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಕ್ವಿಕ್ಕಾಗಿ ಸಿಂಪಲಾಗಿ, ಈಗ ಬೇಸಿಗೆ ಸೀಸನು ಗೊತ್ತೇ ಇರುತ್ತೆ ಎಲ್ರಿಗೆ, ಮಾವಿನ ಹಣ್ಣು ಸೀಸನ್ನು. ಸೊ ನೋಡಿರಿ, ನಮ್ಮ ಮನೇಲಿ ನಾವು ಯಾವ ರೀತಿ ಮಾವಿನ ಹಣ್ಣು ಸಿಕರ್ಣಿ ಅಥವಾ ಸ್ವೀಟ್ ಯಾವ ರೀತಿ ಮಾಡ್ತೀವಿ ಅಂತ ತಿಳ್ಕೊಬೇಕಾದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ನಾ ಇವತ್ತು ಮಾವಿನ ಹಣ್ಣು ಸಿಕರ್ಣಿ ಮಾಡ್ತಿದ್ದೀನಿ. Let's start. So ನೋಡಿರಿ, ಮೊದಲನೇದಾಗಿ ಇದನ್ನು ನಾನಿಲ್ಲಿ ಒಂದೇ ಮಾವಿನ ಹಣ್ಣು ತೊಗೊಂಡು ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಎರಡು ಮೂರು ತೊಗೊಂಡು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಮೊದಲುಗಡೆ ಫಸ್ಟಿಗೆ ಅದನ್ನೆಲ್ಲ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಅದ್ರ ಮೇಲ್ಗಡೆ ತುಂಬ ತಕ್ಕೊಂಡು ಈ ರೀತಿ ಒಂದು ಬೌಲ್ಗೆ ಈ ರೀತಿ ಹಾಕ್ಕೋಬೇಕು ನೋಡಿರಿ. ಈ ರೀತಿ ಮಾಡಿಕೊಂಡು ನೀಟಾಗಿ ಕಿವುಚ್ಕೊಂಡು ಇದನ್ನು ಮಾಡಿದ್ರೇ ಅದು ಸಿಕರ್ಣಿ ಚೆನ್ನಾಗಿ ಬರೋದು, ಇಲ್ಲಾಂದರೆ ಬರಲ್ಲ. ಸೊ ನೋಡಿರಿ, ಈ ರೀತಿ ಚೆನ್ನಾಗಿ ಇದನ್ನು ಮಾಡಿಕೊಂಡು ಈಗ ನೋಡಿರಿ, ಅದರೊಳಗಿದೆಲ್ಲ ರಸ ಎಲ್ಲ ಹಾಕಿ ಇದನ್ನು ಮಾಡಿಕೊಂಡು ಕ್ಲೀನಾಗಿ ಸ್ವಚ್ಛಗೆ ತಕ್ಕೋಬೇಕು. ಸೊ ಆಮೇಲೆ ಒಂದು ಪ್ಲೇಟಿಗೆ ಅದನ್ನು ಅದರದ್ದು ಒಳಗಡೆ ಇದ್ದು ಬೀಜ ಅಂದರೆ ಏನು ಗುಪ್ಪ ಇರುತ್ತಲ್ಲ, ಮತ್ತು ಅದು ಸೊಟ್ಟೆ ಎರಡೂ ಒಂದು ಪ್ಲೇಟಿಗೆ ಹಾಕಿ ಒಂದು ಸ್ವಲ್ಪ ಕುಡಿಯೋ ನೀರು ಇರುತ್ತಲ್ಲ, ಫಿಲ್ಟ್ರ್ ನೀರು ಅಥವಾ ಕುಡಿಯೋ ನೀರು, ಅದನ್ನು ಹಾಕಿ ಚೆನ್ನಾಗಿ ಕೈಯಿಂದನೇ ಏನಪ್ಪ ಅಂದರೆ ಈ ರೀತಿ ಕಿವುಚ್ಕೋಬೇಕು. ಅಂದರೆ ಅದ್ರದ್ದು ಏನು ಗುಪ್ಪಕ್ಕೆ ಏನೋ ಇದು ಹತ್ತಿರುತ್ತಲ್ಲ ಇರುತ್ತಲ್ಲ ಏನದು ಮಾವಿನ ಹಣ್ಣು, ಸೊ ಅದೆಲ್ಲ ಬಿಚ್ಕೊಂಡು ಬರುತ್ತೆ. ಅದು ತಪ್ಪು ತಿಳ್ಕೊಬೇಡ್ರಿ, ಈ ರೀತಿಯೇ ಮಾಡೋದು ಮಾವಿನ ಹಣ್ಣು ಸಿಕರ್ಣಿ. ಸೊ ಬಟ್ ಇದು ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಇದಕ್ಕೆ ಚಪಾತಿ ಕಾಂಬಿನೇಷನ್ ಅಂದರೆ ಚಪಾತಿ ಮಾ ಏನು ಮತ್ತು ಹೋಳಿಗೆ, ಅದ್ರ ಇದ್ರ ಕಾಂಬಿನೇಷನ್ ಇದ್ರ ಜೊತೆ ಹಚ್ಕೊಂಡು ತಿನ್ಬೋದು ನೋಡಿರಿ. ನೀವು ಚಪಾತಿ ಜೊತೆ ಹಚ್ಕೊಂಡು ತಿಂದರೆ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೊಂಡು ತಿನ್ಬೋದು. ಮಾವಿನ ಏನು ಹೋಳ್ಗೆ ಜೊತೆ ತಿಂತಿ ಬೇಕಾದರೆ ಇದಕ್ಕೆ ಯಾವುದು ಸ್ವೀಟ್ ಹಾಕಬೇಡ್ರಿ ನೋಡಿರಿ, ಏನು ಸಕ್ಕರೆನೂ ಹಾಕಬೇಡ್ರಿ, ಬೆಲ್ಲನೂ ಹಾಕಬೇಡ್ರಿ. ಯಾಕಂದರೆ ಆಲ್ರೆಡಿ ಹೋಳಿಗೆಯಲ್ಲಿ ಸ್ವೀಟ್ ಇರುತ್ತೆ. ಸೊ ಇದಕ್ಕೆ ಸಕ್ಕರೆ ಹಾಕ್ದೇ ಮಾಡ್ಬೇಕು ನೋಡಿರಿ, ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಈ ರೀತಿ ಚೆನ್ನಾಗಿ ಅದು ಸೊಪ್ಪೆನ ಮತ್ತು ಗುಪ್ಪನ ಎರಡೂ ಕಿವುಚ್ಕೋಬೇಕು. ಅಂದರೆ ಅದರದ್ದೆಲ್ಲ ಮತ್ತೆ ಸ್ವಲ್ಪ ಬಿಟ್ಕೊಂಡು ಬಿಟ್ಕೊಂಡು ಬರುತ್ತೆ. ನೀರು ಹಾಕಿರ್ತೀವಲ್ಲ ಅದ್ರ ಜೊತೆ ಕೂಡ್ಕೊಂಡು ರಸ ಬರುತ್ತೆ. ಸೊ ಆ ರಸನ ನಾವು ಏನು ಇವಾಗ ಹಾಕಿದ್ದೀನಲ್ಲ ಆ ಪಾತ್ರೆಗೆ ಹಾಕ್ಕೋತೀನಿ ನಾನು. ಮತ್ತೆ ನಾನಿಲ್ಲಿ ಒಂದೇ ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಏಕೆಂದರೆ ಮನೇಲಿರೋರೇ ನಾಲ್ಕು ಜನ. ಸೊ ನಾವು ಯಾರು ಚಪಾತಿಯಲ್ಲಿ ಹಚ್ಕೊಂಡು ತಿನ್ನಲ್ಲ, ಮಮ್ಮಿ ಪಪ್ಪ ಅಷ್ಟೇ ತಿನ್ನೋರು. ಸೊ ಅವ್ರ ಸಲುವಾಗಿ ಅಷ್ಟೇ ಮಾಡಿದ್ದು ನಾನು. ನೋಡಿರಿ, ಈ ರೀತಿ ನೀರು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸಲ ನೀರು ಹಾಕ್ಕೊಂಡು ಸ್ವಲ್ಪ ಭಾಳ ಹಾಕ್ಕೋಬಾರ್ದು, ಹಾಕ್ಕೊಂಡು ಇನ್ನೊಂದು ಸಲ ಕಿವುಚ್ಕೊಂಡು ಅದರದೆಲ್ಲ ಇದನ್ನು ಮಾಡಿಕೊಂಡು ಸೊ ಮತ್ತೊಂದು ಸಲ ಮಾಡ್ಕೊಂಡು ಎರಡು ಸಲ ಅಷ್ಟು ಮಾಡ್ಕೋಬೇಕು ನೋಡಿರಿ. ಅಂದರೆ ಸಖತ್ ಬರುತ್ತೆ. ಅಂದರೆ ಸ್ವಲ್ಪ ಗಟ್ಟಿನೂ ಇರುತ್ತೆ, ಈ ಕಡೆ ಅಳಸು ಅಂದರೆ ತಿಕ್ಕಾಗಿರೋಲ್ಲ, ಈ ಕಡೆ ಫುಲ್ ತಿನ್ ಇದನ್ನು ತಿನ್ನಾಗಿಯೂ ಇರೋಲ್ಲ, ಮೀಡಿಯಮ್ ಎವ್ರೇಜಾಗಿ ಇರುತ್ತೆ ಏನು ಸಿಕರ್ಣಿ. ಪೂರ್ತಿ ತಿಕ್ಕಾದ್ರೂ ಟೇಸ್ಟ್ ಸರಿ ಬರೋಲ್ಲ, ತಿನ್ನಾದ್ರೂ ಟೇಸ್ಟ್ ಬರೋಲ್ಲ. ಈ ರೀತಿ ನೋಡಿರಿ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಾನು. ನೋಡಿರಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಅಥವಾ ಏನು ಬೆಲ್ಲ ಜಾಸ್ತಿ ಹೆಚ್ಚಾನೆಚ್ಚು ಬೆಲ್ಲ ಹಾಕ್ಕೊಂಡು ತಿನ್ನೋ ತಿನ್ನೋದು ಜಾಸ್ತಿ. ಬಟ್ ನಾನಿಲ್ಲಿ ಸಕ್ಕರೆ ಯೂಸ್ ಮಾಡಿದ್ದೀನಿ, ಬೆಲ್ಲ ಹಾಕಿಲ್ಲ. ಸೊ ಯಾಕಂದರೆ ನಾನು ಕುಡಿ ಇದನ್ನು ಕುಡಿತೀವಿ ಹಂಗೆ, ಅದಕ್ಕೆ ನಾನು ಸಕ್ಕರೆ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ನೆಕ್ಸ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಸಕ್ಕರೆ ಹಾಕಿದ್ದೀನಿ. ನಾನು ಮೂರು ಸ್ಪೂನು ಚಮಚ ಸಕ್ಕರೆ ಹಾಕ್ಕೊಂಡಿದ್ದೀನಿ ನೋಡಿರಿ, ತೋರಿಸ್ತಿದ್ದೀನಿ. ಕೈಯಿಂದ ಹಾಕ್ಕೊಂಡಿದ್ದೀನಿ, ಚಮಚೆಯಿಂದ ಏನು ಹಾಕ್ಕೊಂಡಿಲ್ಲ ನಾನು. ಇದಾದಮೇಲೆ ಇವಾಗ ಏನು ಒಂದು ಏಲಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ. ಏಲಕ್ಕಿ ಹಾಕಿದರೆ ಅದರದ್ದು ಏನು ಸುವಾಸನೆಯೇ ಬೇರೆ ಬರುತ್ತೆ, ಸಖತ್ತಾಗಿರುತ್ತೆ ನೋಡಿರಿ. ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀನಿ, ಸ್ವಲ್ಪ ಯಾಕೋ ತಿಕ್ಕಾಗಿದೆ ಅನ್ನಿಸ್ತು, ಸ್ವಲ್ಪ ಮತ್ತು ನೀರು ಆ್ಯಡ್ ಮಾಡಿ ಒಂದು ಸ್ವಲ್ಪ ಕೈ ಆಡಿಸ್ಕೋತೀನಿ, ಯಾಕಂದರೆ ಸಕ್ಕರೆ ಉಪ್ಪು ಕರ್ ಕರಗಬೇಕಲ್ಲ. ಸೊ ಅದಕ್ಕೆ ಚೆನ್ನಾಗಿ ಕರಗಿಸಿದ ಮೇಲೆ ಐದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ನೋಡಿರಿ ಇದು ಮಾವಿನಕಾಯಿ ಸಿಕರ್ಣಿ, ಮಾವಿನ ಹಣ್ಣು ಸಿಕರ್ಣಿ. ನೋಡಿರಿ ಯಾವ ರೀತಿ ಬಂದಿದೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿದೆ ನಿಮಗೆ, ಕಾಣ್ತಿದೆ ನೋಡಿ. ಸೊ ಇವಾಗ ನಾವು ಏಲಕ್ಕಿ ಹಾಕ್ಕೊಳ್ಳೋಣ ಅಲ್ವಾ. ಸೊ ಮೊದಲನೇದಾಗಿ ಒಂದು ಏಲಕ್ಕಿ ತೊಗೊಂಡಿದ್ದೀನಿ ನಾನು, ಸಾಕಾಗಿಬಿಡುತ್ತೆ ಒಂದು ಏಲಕ್ಕಿ. ಇದನ್ನು ಮುರ್ಕೊಂಡು ಈ ರೀತಿ ಸೊಪ್ಪೆ ಬಿಚ್ಕೊಂಡು ಅದನ್ನು ಜಜ್ಕೊಂಡು ಜಜ್ಕೊಳ್ರಿ ಅದಕ್ಕೆ, ಇಲ್ಲಾಂದರೆ ಚಪಾತಿ ಲಟ್ಟಣಿಗೆ ಇರುತ್ತಲ್ಲ ಅದರಲ್ಲೇ ಲಟ್ಟಿಸ್ಕೊರಿ. ಆಮೇಲೆ ಇದಕ್ಕೆ ಏನು ನೋಡಿರಿ ಈ ರೀತಿ ಆ್ಯಡ್ ಮಾಡ್ಕೊರಿ. ಅದರದ್ದು ಸುವಾಸನೆಯೇ ಮಸ್ತ್ ಸಖತ್ತಾಗಿ ಬರುತ್ತೆ, ಟೇಸ್ಟು ತುಂಬ ರುಚಿ ಕೊಡುತ್ತೆ. ಮಸ್ಟ್ ಹಾಕಿ ಏನು ಏಲಕ್ಕಿ ಅಂತ ಹೇಳ್ತೀನಿ ನೋಡಿರಿ, ತುಂಬ ರುಚಿ ಕೊಡುತ್ತೆ ಅದು.
ಹೇಗನ್ನಿಸ್ತು ನಾ ಹಾ ಮಾಡಿರೋ ಇವತ್ತಿನ ಸ್ವೀಟು ಅಥವಾ ಮಾವಿನ ಹಣ್ಣಿನ ಸಿಕರ್ಣಿ? ಈ ಸೀಸನ್ ಅಲ್ವಾ, ಇಷ್ಟು ಸ್ಟಾರ್ಟ್ ಆದಾಗಿಂದ, ಸೀಸನ್ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಮನೇಲಿ ಮಾವಿನ ಹಣ್ಣಿನ ಸಿಕರ್ಣಿ, ಮಾವಿನ ಹಣ್ಣು ತಿನ್ನೋದು ಎಲ್ಲ ಇದ್ದಿದ್ದೆ. ಸೊ ಇವಾಗ ಬೌಲ್ಗೆ ಸರ್ವ್ ಮಾಡ್ಕೋತಿದ್ದೀನಿ ನಾನು. ಸೊ ಇದನ್ನು ಕುಡಿಬೋದು, ಇಲ್ಲಾಂದರೆ ಚಪಾತಿ ಜೊತೆ ಹಚ್ಕೊಂಡು ತಿನ್ಬೋದು. ತುಂಬ ಸಖತ್ತಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ. ಯಾರಿಗೆ ಗೊತ್ತಿರಲ್ಲ ಮನೇಲಿ ಟ್ರೈ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಜನತೆಗಂತೂ ಇದು ಗೊತ್ತೇ ಇರುತ್ತೆ. ಸೊ ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಒಂದು ಮರಿಬೇಡ್ರಿ. ನಿಮ್ಮ ಫ್ಯಾ ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲೇದಾಗಿ ನೋಡ್ಬೋದು. ಸೊ ನಾ ಹಾಕಿದ್ದು ವಿಡಿಯೋ ಇಷ್ಟ ಆಗ್ತಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕಳಿಸಿ. ಸೊ ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತಾ, thanks for watching, keep support me, take care, bye. Next ವಿಡಿಯೋದಲ್ಲಿ ಸಿಗ್ತೀನಿ. Thank you.